ಹಾಯ್ ಫ್ರೆಂಡ್ಸ್, ಆರೋಗ್ಯದ ಅಡುಗೆ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಎಲ್ಲರೂ ಹೇಗಿದ್ದೀರಾ? ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇರುವಂತಹ ಒಂದು ರೆಸಿಪಿ ಸ್ವೀಟ್ ರೆಸಿಪಿ, ಖರ್ಜೂರದ ಪಾಯಸನ ಮಾಡ್ತಾ ಇದ್ದೀನಿ. ಕೇಳೋದಕ್ಕೇ ವಾವ್ ಅನಿಸುತ್ತೆ ಅಲ್ವಾ? ಬಟ್ ತುಂಬ ಅಂದರೆ ತುಂಬಾ ಹೆಲ್ತಿ ಬೆನಿಫಿಟ್ ಇರುವಂತಹ ಒಂದು ಪಾಯಸ, ತುಂಬಾ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಟ್ರೆಡಿಷ್ನಲ್ ಪಾಯಸ ಅಂತ ಕೂಡ ಇದನ್ನು ಹೇಳ್ಬೋದು. ನೀವು ಸುಮಾರು ಥರದ ಪಾಯಸನ ಟೇಸ್ಟ್ ಮಾಡಿರ್ತೀರ, ಆದರೆ ಖರ್ಜೂರದ ಪಾಯಸನ ಯಾವತ್ತಾದರೂ ಟೇಸ್ಟ್ ಮಾಡಿದ್ದೀರಾ? ಎಷ್ಟೋ ಜನಕ್ಕೆ ಖರ್ಜೂರದಲ್ಲಿ ಪಾಯಸ ಕೂಡ ಮಾಡ್ತಾರೆ ಅನ್ನೋದು ಖಂಡಿತ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಖರ್ಜೂರ ಪಾಯಸನ ಈಗೂ ಸಹ ಮಾಡ್ಬೋದಾ, ಇಷ್ಟು ರುಚಿಯಾಗಿ ಕೂಡ ಇರುತ್ತೆ ಅಂತ ನೀವೇನೇ ಆಶ್ಚರ್ಯಚಕಿತರಾಗ್ತೀರಾ ಖಂಡಿತವಾಗ್ಲೂ. ಹಾಗೆ ಬನ್ನಿ ಮತ್ತೆ ಯಾಕೆ ತಡ, ಹಾಗೆ ಡೇಟ್ಸಲ್ಲಿ ಏನೆಲ್ಲ ಗುಣಗಳಿದೆ ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಅರ್ಧ ಕಪ್ಪು ಡೇಟ್ಸ್ ತಗೊಂಡಿದ್ದೀನಿ. ನಾನು ಬ್ಲ್ಯಾಕ್ ಡೇಟ್ಸ್ನ ಬಳಸ್ತಾ ಇರೋದು. ಇದು ಬಂದು ಅರೇಬಿಯನ್ ನಾವು ಡೇಟ್ಸ್ ಅಂತ ಕೂಡ ಕರಿತೀವಿ. ಹಾಗೆಯೇ ಇದು ತುಂಬ ನ್ಯಾಚುರಲ್ಲು, ಹಾಗೆಯೇ ಸ್ವಲ್ಪ ಎಕ್ಸ್ಪೆನ್ಸಿವ್, ಅಂದರೆ ತುಂಬ ದುಬಾರಿ ಅಂತಲೇ ಹೇಳ್ಬೋದು. ಸಾಧ್ಯ ಆದಷ್ಟು ನೀವು ಒಳ್ಳೆ ಕ್ವಾಲಿಟಿಯಲ್ಲಿ ಇರುವಂತಹ ಒಂದು ಡೇಟ್ಸ್ನ ಬಳಸೋದು ತುಂಬಾ ಉತ್ತಮ. ಇವಾಗ ಎಲ್ಲ ಕಡೆಯೂ ಸಿಗ್ತಾ ಇದೆ. ಮೇಲ್ಗಡೆ ಎಲ್ಲ ಸ್ವಲ್ಪ ಆಯಿಲ್ ಎಲ್ಲ ಅಪ್ಲೈ ಮಾಡಿ ಇಟ್ಟಿರ್ತಾರೆ, ನೋಡೋದಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಲಿ ಅನ್ನೋ ಕಾರಣಕ್ಕೆ. ಬಟ್ ಅದೆಲ್ಲ ಕೆಮಿಕಲ್ಲೇನೆ. ಸಾಧ್ಯ ಆದಷ್ಟು ಸ್ವಲ್ಪ ದುಬಾರಿ ಆದರೂ ಪರವಾಗಿಲ್ಲ, ನಮ್ಮ ಆರೋಗ್ಯಕ್ಕೆ ನಾವು ಅದನ್ನು ತಿನ್ನಲೇಬೇಕಾಗುತ್ತೆ ಎಷ್ಟೇ ಕಾಸ್ಟ್ಲಿ ಆದ್ರೂ. ಬಟ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ನೀವು ಮನೆಗೆ ತೊಗೊಂಡು ಬಂದು ಬಳಸೋದು ತುಂಬಾ ಉತ್ತಮ ಅಲ್ವಾ? ಹಾಗೆ ನೋಡಿ, ನಾನು ಕೂಡ ತುಂಬ ಒಳ್ಳೆ ಕ್ವಾಲಿಟಿನಲ್ಲಿರುವಂತಹ ಖರ್ಜೂರನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಪ್ ಅಷ್ಟೇ ಬಳಸ್ತಾ ಇರೋದು. ನೀವು ಬೇಕಾದರೆ ಕ್ವಾಂಟಿಟಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು, ಅಥವಾ ಇಲ್ಲಿ ನೀವು ಕಮ್ಮಿ ಮಾಡ್ಕೋಬೋದು. ಹಾಗೆಯೇ ಸ್ವಲ್ಪ ಇದು ಎಕ್ಸ್ಪೆನ್ಸಿವ್ ಇರೋದ್ರಿಂದ ನೋಡಿ, ಖರ್ಜೂರನ ನಾವು ಆರಾಮಾಗಿ ಬಿಡಿಸ್ಕೊಳ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಸಖತ್ತು ಸ್ವೀಟ್ ಇರುತ್ತೆ ಇದರಲ್ಲಿ, ಮತ್ತು ತಿನ್ನೋದಕ್ಕೂ ಸಹ ತುಂಬಾ ಒಳ್ಳೆಯದು. ಹಾಗೆ ಇದನ್ನು ನಾನು ಇವಾಗ ಎಲ್ಲಾನು ಬೀಜನ ಬಿಡಿಸಿ ಇವಾಗ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪೂರ್ತಿಯಾಗಿ ಹಾಕ್ಕೊಳ್ತಾ ಇಲ್ಲ, ಹಾಗೆ ಒಂದು 4-5 ಹಾಗೆ ಉಳಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಚಿಕ್ಕದಾಗಿ ಚಾಕುನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವು ಪಾಯಸ ತಿನ್ನಬೇಕಾದ್ರೆ ಪಾಯಸ ಮಧ್ಯದಲ್ಲಿ ಇದು ಒಂದೊಂದಾಗಿ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದು 4-5. ಅದನ್ನು ಕೂಡ ಇವಾಗ ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನೀಗ ಒಂದು ಪಾತ್ರೆಗೆ ಇವಾಗ ನಾನು ಡೇಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಭಾಗ ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಸುಮಾರು ಒಂದು 5 ನಿಮಿಷ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಹಾಗೆ ಈ ಡೇಟ್ಸಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ಪ್ರೋಟೀನ್ ಇರೋದ್ರಿಂದ ನಮ್ಮ ಒಂದು ಕೂದಲಿಗೆ ತುಂಬಾ ಒಳ್ಳೆಯದು, ಹಾಗೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಬ್ರೈನ್ ಆರೋಗ್ಯಕ್ಕೆ, ಹಾಗೆಯೇ ಒಂದು ಹೃದಯದ ಆರೋಗ್ಯಕ್ಕೂ ಕೂಡ ಈ ಒಂದು ಡೇಟ್ಸು ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಐರನ್ ಇರೋದ್ರಿಂದ ನಮ್ಮ ಒಂದು ಮೂಳೆಗಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇವಾಗ 5 ನಿಮಿಷ ಆಗಿದೆ ಬೇಯಿಸ್ಕೊಂಡು ಇದನ್ನು ತಣ್ಣಗಾಗೋದಕ್ಕೆ ನಾನು ಸೈಡಲ್ಲಿ ಬಿಡ್ತಾ ಇದ್ದೀನಿ. ನಂತರ ಇವಾಗ ನೋಡಿ, ನಾನು 1 ಕಪ್ಪಷ್ಟು ಫ್ರೆಶ್ ಆಗಿರುವಂತಹ ತೆಂಗಿನಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಕಪ್ಪಷ್ಟು ನಾನಿಲ್ಲಿ ನೀರನ್ನ ಸೇರಿಸಿ ಇದನ್ನು ಫೈನಾಗಿ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ಕೊಳ್ಳಿ. ಹಾಗೆ ಇವಾಗ ನೋಡಿ ಮಾಡ್ಕೊಂಡಿದ್ದಾಗಿದೆ. ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನಿಮಗಿಷ್ಟ ಇಲ್ಲ ಅಂತ ಅಂದರೆ ಬೇಕಾದರೆ ನೀವು ಡೈರೆಕ್ಟಾಗೇ ತೆಂಗಿನಕಾಯಿನ ರುಬ್ಬಿಟ್ಟು ನೀವು ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ತೆಂಗಿನಕಾಯಿ ಹಾಲಿಂದ ನಾನು ಮಾಡ್ತಾ ಇದ್ದೀನಿ ಅಷ್ಟೇನೆ. ಹಾಗೆ ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಸ್ವಲ್ಪ ನೀರನ್ನ ಸೇರಿಸಿದ್ದೆ, ಅದನ್ನು ಕೂಡ ಮತ್ತೆ ಹಾಕಿಬಿಟ್ಟು ನಾನು ಕಾಯಿಯಿಂದ ಕಂಪ್ಲೀಟಾಗಿ ನಾನು ಕಾಯಿ ರಸನ ತೆಗಿತಾ ಇದ್ದೀನಿ. ಈ ಪ್ರೊಸೀಜರ್ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಬಳಸ್ಕೊಳ್ಬೋದು. ಕೊನೆಯದಾಗಿ ಇನ್ನೊಂದು ಸ್ವಲ್ಪ ನಾನಿಲ್ಲಿ ನೀರನ್ನ ಸೇರಿಸಿ ಕಂಪ್ಲೀಟಾಗಿ ನಾನು ತೆಂಗಿನ ಹಾಲನ್ನು ತೆಗಿತಾ ಇದ್ದೀನಿ. ಯಾವುದೇ ರೀತಿ ಇಲ್ಲಿ ವೇಸ್ಟ್ ಮಾಡ್ತಾ ಇಲ್ಲ. ನೋಡಿ, ಕಂಪ್ಲೀಟ್ ಬಂದಿದೆ. ಇದನ್ನು ಮತ್ತೊಮ್ಮೆ ನಾನು ಇನ್ನೊಂದು ಸಲ ನಾನು ಇದನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ. ಹಾಗೆ ಜಾಸ್ತಿನೂ ನೀವಿಲ್ಲಿ ನೀರನ್ನ ಸೇರಿಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಸುಮಾರು ಅರ್ಧ ಲೀಟರ್ಗಿಂತ ಸ್ವಲ್ಪ ಕಮ್ಮಿ ಇದೆ. ನಂತರ ಇವಾಗ ಈ ಕಡೆ ನೋಡಿ ಡೇಟ್ಸ್ ಕೂಡ ತಣ್ಣಗಾಗಿದೆ. ಇದನ್ನು ನಾನು ನೀರಿನ ಸಮೇತನೇ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಮತ್ತು ಯಾವುದೇ ರೀತಿ ಇದಕ್ಕೆ ನೀವು ನೀರನ್ನ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವಿಲ್ಲಿ ಕಂಪ್ಲೀಟಾಗಿ ಯಾವುದೂ ಇಲ್ಲಿ ವೇಸ್ಟ್ ಮಾಡ್ತಾ ಇಲ್ಲ, ಎಲ್ಲನೂ ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಇವಾಗ ನಾನು ಒಂದು ಪಾತ್ರೆಗೆ 2 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು 4-5 ಗೋಡಂಬಿನ ನಾನಿಲ್ಲಿ ಹಾಕ್ಕೊಂಡು ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೀವಿಲ್ಲಿ ದ್ರಾಕ್ಷಿ ಕೂಡ ಬಳಸ್ಕೊಳ್ಬೋದು, ಅಥವಾ ಇಲ್ಲಿ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ಗಳನ್ನು ಸಹ ನೀವಿಲ್ಲಿ ಬಳಸ್ಕೊಳ್ಬೋದು. ಬಟ್ ನನಗೆ ಯಾಕಂದರೆ ಖರ್ಜೂರನೇ ತುಂಬ ಸ್ವೀಟ್ ಆಗಿರೋದ್ರಿಂದ ನನಗೆ ದ್ರಾಕ್ಷಿ ಇಲ್ಲಿ ಬಳಸೋದಕ್ಕೆ ಇಷ್ಟ ಆಗಿಲ್ಲ. ನೀವು ಬೇಕಾದರೆ ಇಲ್ಲಿ ಬಳಸ್ಕೊಳ್ಳಿ. ಅದನ್ನು ಇವಾಗ ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದ ನಂತರ ಈಗ ನಾನು ಅದೇ ಪಾತ್ರೆಗೆ ರುಬ್ಬಿಟ್ಕೊಂಡಿರುವಂತಹ ಡೇಟ್ಸ್ ಪೇಸ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಅಂದರೆ ಬೇಯಿಸಿದ್ದ ನೀರನ್ನು ಸಹ ಬಳಸೋದಿಲ್ಲ, ಸೊ ಅದನ್ನು ಸಹ ಇಲ್ಲಿ ಬಳಸೋದು ತುಂಬಾ ಉತ್ತಮ. ಹಾಗೆಯೇ ನೋಡಿ, ನಾನು ಪೇಸ್ಟನ್ನು ಸೇರಿಸ್ಕೊಂಡಿದ್ದ ನಂತರ ಇವಾಗ ನಾನು ಕಪ್ಪಲ್ಲಿ ಇವಾಗ ತೆಗೆದಿಟ್ಕೊಂಡಿದ್ನಲ್ವ ಡೇಟ್ಸ್ನ ಕಟ್ ಮಾಡಿ ಅದನ್ನು ಕೂಡ ಇವಾಗ ಇದೇ ಟೈಮಲ್ಲೇ ಸೇರಿಸ್ಕೊಂಡು ಸುಮಾರು 3 ನಿಮಿಷದವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಜಸ್ಟ್ ಇದನ್ನು ಮಿಕ್ಸ್ ಮಾಡಿ ಒಂದು 3 ನಿಮಿಷ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ತಳ ಹತ್ಕೊಳ್ಳುತ್ತೆ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಹಾಗೆ ನೋಡಿ, ತುಪ್ಪದ ಜೊತೆಲಿ ಚೆನ್ನಾಗಿ ಇದು ಬೆರ್ತು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಹಾಗೆಯೇ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಸ್ನೇಹಿತರೆ. ಏನಾದರೂ ಒಂದು ಡಿಫ್ರೆಂಟಾಗಿ ಪಾಯಸನ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ಸಜೆಷನ್ನು ಇದನ್ನು ಮಾಡಿ. ಯಾಕಂದರೆ ಇದರಲ್ಲಿ ಹೆಲ್ತಿ ಬೆನಿಫಿಟ್ ಇರೋದ್ರಿಂದ ತುಂಬಾ ಒಳ್ಳೆಯದಲ್ವ. ಹಾಗೆಯೇ ಇದನ್ನು ಫ್ರೈ ಮಾಡಿದ ನಂತರ ಇವಾಗ ನೋಡಿ, ನಾನು ಇವಾಗ 4 ಟೇಬಲ್ ಸ್ಪೂನು ಆರ್ಗ್ಯಾನಿಕ್ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ಲೇವರ್ಗೆ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಬೇಕಾದರೆ ಉಂಡೆ ಬೆಲ್ಲನ ನೀವು ಒಂದು 4 ಟೇಬಲ್ ಸ್ಪೂನು ನೀವು ಸಾಕಾಗತ್ತೆ. ಅಂದರೆ ನಾನು ತೋರಿಸ್ತಾ ಇರೋ ಅಳತೆನಲ್ಲಿ ಬೇಕಾದರೆ ನೀವಿಲ್ಲಿ ಸ್ವೀಟು ಎಷ್ಟು ಬೇಕೋ ಅಷ್ಟು ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಆದಷ್ಟು ಬೆಲ್ಲನ ಕರಗಿಸ್ಕೊಂಡು ಶೋಧಿಸ್ಕೊಂಡು ಮಾಡ್ಕೊಳ್ಳಿ. ನಂತರ ನಾನು ಇದಕ್ಕೆ ಇವಾಗ ತೆಂಗಿನ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಡೇಟ್ಸಲ್ಲಿ ನೆನಪಿನ ಶಕ್ತಿ ಅಂದರೆ ಮೆಮೊರಿ ಪವರ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಈ ಒಂದು ಹಣ್ಣು ತುಂಬಾ ತಂಪು ಅಂತಲೇ ಹೇಳ್ಬೋದು. ಹಾಗೆಯೇ ಕಣ್ಣು ಉರಿ ಇರೋರಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ವಿಟಮಿನ್ B6 ಕೂಡ ಇದೆ. ಹಾಗಾಗಿ ನಾವು ಇದನ್ನು ದಿನದಲ್ಲಿ ಒಂದು 2ರಿಂದ 3 ತಿಂದರೂ ಸಾಕಾಗುತ್ತೆ. ತುಂಬಾ ನಿಮ್ಮ ಒಂದು ಹೆಲ್ತು ಯಾವ ರೀತಿ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನಂತೂ ಡೈಲಿ 2-3 ತಿಂತಾನೆ ಇರ್ತೀನಿ, ಯಾಕಂದರೆ ಅಷ್ಟು ಒಳ್ಳೆಯದು ಇದು. ಹಾಗೆ ಇವಾಗ ನಾನು ತೆಂಗಿನ ಹಾಲನ್ನು ಸೇರಿಸಿದ ನಂತರ ಇದನ್ನು ಕೈ ಬಿಡದೇನೆ ನಾವು ಒಂದು 2 ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಜಸ್ಟ್ ಒಂದೇ ಒಂದು ಕುದಿ ಬಂದರೆ ಸಾಕಾಗುತ್ತೆ. ಇದು ಜಾಸ್ತಿ ಹೊತ್ತು ನಾವು ಇದನ್ನು ಕುದಿಸೋವಂಥ ಅವಶ್ಯಕತೆ ಇಲ್ಲ. ನೋಡಿ, ಕುದಿ ಬಂದಿದೆ. ನಾನು ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಜಸ್ಟ್ 1ರಿಂದ 2 ನಿಮಿಷ ಹಾಗೆ ನಾನು ಪ್ಲೇಟ್ನ ಮುಚ್ಚಿಟ್ಟು ಬಿಟ್ಟಿದ್ದೀನಿ. ಯಾವುದೇ ಪಾಯಸಗಳಾಗಲಿ ನಾವು ಮಾಡಿದ ತಕ್ಷಣವೇ ಸರ್ವ್ ಮಾಡ್ಕೊಳ್ಬಾರ್ದು. ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆಯೇ ತುಂಬಾ ಘಮ ಘಮ ಅಂತ ಪರಿಮಳ ಬರ್ತಾ ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಕೂಡ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ನಿಮಗೆ ಬೇಕಾದರೆ ಇಲ್ಲಿ ನೀವು ಹಾಲನ್ನು ಸ್ವಲ್ಪ ಬೇಕಾದರೆ ಕಡಿಮೆ ಕೂಡ ನೀವಿಲ್ಲಿ ಹಾಕಿ ಮಾಡ್ಕೊಳ್ಬೋದು. ಬಟ್ ಕನ್ಸಿಸ್ಟೆನ್ಸಿ ಈ ರೀತಿ ಇದ್ರೇ ಚೆನ್ನಾಗಿರುತ್ತೆ. ಇದಕ್ಕಿಂತ ತುಂಬ ಗಟ್ಟಿಯಾದರೂ ಅಷ್ಟು ಚೆನ್ನಾಗಿರೋದಿಲ್ಲ, ಅಥವಾ ಇನ್ನೂ ಸ್ವಲ್ಪ ತೆಳ್ಳಗಾದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಇವಾಗ ನಾನು ಗೋಡಂಬಿ ಫ್ರೈ ಮಾಡ್ಕೊಂಡಿದ್ನಲ್ವ, ಅದನ್ನು ಸಹ ಇವಾಗ ಸೇರಿಸ್ಕೊಂಡಿದ್ದೀನಿ. ಹಾಗೆ ನೋಡಿ, ಮಧ್ಯ ಮಧ್ಯದಲ್ಲಿ ನಿಮಗೆ ಖರ್ಜೂರ ಕೂಡ ಕಾಣಿಸ್ತಾ ಇದೆ. ಹಾಗೆ ಇದನ್ನು ಇವಾಗ ನಾನು ಸರ್ವಿಂಗ್ ಬೌಲಿಗೆ ಇವಾಗ ಸರ್ವ್ ಮಾಡ್ಕೊಳ್ತೀನಿ. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ಡೇಟ್ಸಲ್ಲಿ ಇಷ್ಟೆಲ್ಲ ಒಂದು ಹೆಲ್ತಿ ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ಇವಾಗ ನಿಮಗೆ ಗೊತ್ತಾಯ್ತಲ್ವಾ. ನೀವು ಕೂಡ ಈ ಒಂದು ಹೆಲ್ತಿಯಾಗಿರೋ ಅಂತಹ ಡೇಟ್ಸ್ ಪಾಯಸನ ನೀವು ಟ್ರೈ ಮಾಡಿ, ನೀವಂತೂ ನಿಜವಾಗ್ಲೂ ಕಳೆದು ಹೋಗ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಒನ್ ಮೋರ್ ಒನ್ ಮೋರ್ ಅನ್ನೋದು ಮಾತ್ರ ಖಂಡಿತವಾಗ್ಲೂ 100% ಸತ್ಯ. ಅಷ್ಟು ಟೇಸ್ಟಿಯಾಗಿರುವಂತಹ ಪಾಯಸನ ನೀವು ಟೇಸ್ಟ್ ಮಾಡಿ. ಹಾಗೆಯೇ ಈ ಪಾಯಸ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ಅನಿಸಿಕೆನ ತಿಳಿಸೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ಇಲ್ಲಿ ತನಕ ವಿಡಿಯೋನ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಆರೋಗ್ಯನ ಕಾಪಾಡ್ಕೊಳ್ಳಿ. ಹಾಗೆಯೇ ದಿನದಲ್ಲಿ 2ರಿಂದ 3 ಖರ್ಜೂರನ ತಿನ್ನಿ, ಆರೋಗ್ಯನ ಕಾಪಾಡ್ಕೊಳ್ಳಿ. Thank you.